ನಮ್ಮ ಮಾಧ್ಯಮದವರು ಬಹಳ ಕಷ್ಟಪಟ್ಟು ಎಷ್ಟೇ ಕೆಲಸ ಆಗಲಿ ಪತ್ರಿಕೆಯವರು ಏನೇ ಆದ್ರೂ ಪಾಪ ಬಂದು ನಿಂತ್ಕೊಂಡು ಎಲ್ಲಾರು ತಗೋತಾರೆ. ಏನಕ್ಕೆ?
ಎಂಜಾಯ್ ಮಾಡ್ತಾ ಇದ್ರು ಸಿನಿಮಾನ, ಎಲ್ಲ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ, ಸಂತೋಷ ವ್ಯಕ್ತಪಡಿಸ್ತಾ ಇದ್ದಾರೆ, ಪ್ರೋತ್ಸಾಹ ನೀಡ್ತಾ ಇದ್ದಾರೆ, ಆಶೀರ್ವಾದ ಮಾಡ್ತಾ ಇದ್ದಾರೆ. ನನಗೆ ಬಹಳ ಖುಷಿ ಆಗ್ತಾ ಇದೆ. bhagiratha ಆ ಒಂದು ಆ ಹೆಸರಿನಲ್ಲೇ ಆಗಿದೆ. ಇವತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ನಮ್ಮ ಕನ್ನಡ ಭಾಷೆ ಇವತ್ತು ರಾಜ್ಯೋತ್ಸವ ಆದ್ರಿಂದ ಈ ಮಾತು ಹೇಳ್ತಾ ಇದ್ದೀನಿ. ಅಂತಾರಾಷ್ಟ್ರ ಮಟ್ಟದಲ್ಲಿ ಇನ್ನೂ ಕೂಡ ಅದು ಹೆಚ್ಚು ರೀತಿಯಲ್ಲಿ ಬೆಳಿಬೇಕಾಗತ್ತೆ. ಯಾಕೆಂದ್ರೆ ಒಂದು ಕನ್ನಡ ಸಿನಿಮಾ ಬಹಳ ಒಂದು ಕನ್ನಡ ಇಂಡಸ್ಟ್ರಿ ಏನಿದೆ, ಸಿನಿಮಾ ಬಹಳ ಪ್ರಬಲವಾದಂಥ ಮಾಧ್ಯಮ. ಹಾಗಾಗಿ ಡಾಕ್ಟರ್ ರಾಜ್ಕುಮಾರ್ ಅವರು, ಅಂಬರೀಷ್ ಅವರು, ವಿಷ್ಣುವರ್ಧನ್, ಶಂಕರ್ ನಾಗ್ ಅವರು ಎಲ್ಲರೂ ಕೂಡ ಈ ಕೇವಲ ನಟನೆ ಮಾಡೋದ್ರ ಮುಖಾಂತರ ಕನ್ನಡ ಭಾಷೆನ ಬೆಳೆಸಿ ಉಳಿಸಿ ಅವರು ಹೋಗಿದ್ದಾರೆ, ಶ್ರೀಮಂತಿಕೆ ಮಾಡಿದ್ದಾರೆ ಈ ಒಂದು ಕನ್ನಡ ಭಾಷೆನ. ಇನ್ನು ನಾವೇನಿದ್ರು ಅದನ್ನು ಉಳಿಸ್ಕೊಂಡು ಹೋಗೋದು ಕೆಲಸ ನಾವು ಮಾಡಬೇಕಾಗತ್ತೆ. ಅವ್ರು ಬೆಳೆಸ್ಬಿಟ್ಟಿದ್ದಾರೆ, ಬೆಳೆದು ಬಿಟ್ಟಿದೆ ಕನ್ನಡ. ಅಂತಾರಾಷ್ಟ್ರ ಮಟ್ಟದಲ್ಲಿ ಇನ್ನು ಸ್ವಲ್ಪ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಬೆಳೆಸಬೇಕಾಗಿದೆ. ಹಾಗಾಗಿ ಬೆಳೆಸಿ ಮತ್ತು ಉಳಿಸುವಂಥ ಕೆಲಸವನ್ನು ನಾವೆಲ್ಲ ಕಲಾವಿದರು ಕನ್ನಡದಲ್ಲಿ ಎಲ್ಲ ಮಾಡಬೇಕಾಗತ್ತೆ. ಇತ್ತೀಚೆಗೆ ದೇಶ ನೋಡುವಂಥ ಚಿತ್ರಗಳನ್ನು ನಮ್ಮ ಕನ್ನಡ ಇಂಡಸ್ಟ್ರಿ ಕೊಡ್ತಾ ಇದೆ, ಕೊಟ್ಟಿದೆ. ಅದರಲ್ಲೂ 200 ದಿವಸ ನಮ್ಮ ಸಿನಿಮಾನ ಓಡಿಸ್ಲಿಕ್ಕೆ ಪ್ರೇಕ್ಷಕರು ದೊಡ್ಡ ಮನಸ್ಸು ಮಾಡಿದ್ರು. ಪ್ರದರ್ಶನವನ್ನು ನೋಡಿ ಅವರು ಮೆಚ್ಚಿ ನಮ್ಮ ಆಶೀರ್ವಾದ ಮಾಡಿದ್ದಾರೆ.
ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಇಡೀ ಚಿತ್ರತಂಡ, ನಮ್ಮ ನಿರ್ದೇಶಕರು ಆದಿಯಾಗಿ ನಿರ್ಮಾಪಕರು ಮತ್ತು ಎಲ್ಲ ತಂತ್ರಜ್ಞರು ಎಲ್ಲರೂ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಮ್ಮ ನಿರೀಕ್ಷೆಗಿಂತನೂ ಮೀರಿ ಈ ಸಿನಿಮಾ ಯಶಸ್ವಿ ಕಂಡಿದೆ. ಹಾಗಾಗಿ ಇದೇ ರೀತಿ ಮುಂದಿನ ನನ್ನ ಚಿತ್ರ ದಿಗ್ದರ್ಶಕ ಜನವರಿ ತಿಂಗಳಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಆ ಚಿತ್ರಕ್ಕೂ ಕೂಡ ಇದೇ ರೀತಿ bhagiratha ಚಿತ್ರಕ್ಕೆ ನೀಡಿದಂಥ ಒಂದು ಬೆಂಬಲವನ್ನು ನೀಡಬೇಕು, ನಮಗೆ ಪ್ರೋತ್ಸಾಹ ನೀಡಬೇಕು ಅಂತೇಳಿ ನಾನು ಸಮಸ್ತ ಕರ್ನಾಟಕದ ಬಾಂಧವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಹಾಕ್ಬೇಡಿ ಸರ್, ಒಂದು ನಿಮಿಷ ಸರ್, ರಿವ್ಯೂ ಆಗಿರಲಿ. ಯಾಕೆ ಅರ್ಜೆಂಟ್ ಮಾಡ್ತೀವಿ? ಒಂದೊಂದು ಸರ್, ಹೇಳಿ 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 ಸರ್, ನೀವೇನು ಹೇಳ್ತಾ ಇದ್ದೀರಿ?
ದಿಗ್ದರ್ಶಕ ಸಿನಿಮಾ ಅದು ಬಿಡುಗಡೆ ಆದಮೇಲೆ ಭಾಗ 2 bhagiratha ಪ್ರಾರಂಭ ಮಾಡ್ತೀವಿ.
ಆಮೇಲೆ ಹಾಕಿ.
ಅದ್ಭುತವಾಗಿದೆ. ಈಗೇನು ಒಂದು ಈ ಸಿನಿಮಾ ಏನು ಬಂದಿದೆ ಪಾರ್ಟ್ 1, ಇದಕ್ಕಿನ್ನೂ ಕೂಡ ಭಾಳ ಅದ್ಭುತವಾಗಿ ಕಥೆ ಎಲ್ಲ ಕೂಡ ಸಿದ್ಧವಾಗಿದೆ. ಕಲಾವಿದರು ಕೂಡ ಪ್ಯಾನ್ ಇಂಡಿಯಾ ಆ ಒಂದು ಆಸಕ್ತಿನಲ್ಲಿ ನಿರ್ಮಾಪಕರು ಮಾಡ್ತಾ ಇದ್ದಾರೆ ಆಂಧ್ರ ಪ್ರದೇಶದಿಂದ.
ಸರ್, ಹೊಸಬರ ತಂಡ 200ನೇ ದಿನ ಓಡ್ತಾ ಇದೆ. ಹೊರಗಡೆ ಅಲ್ಲಿ ಇಲ್ಲಿ ಇವೆಂಟ್ಗಳಾದಾಗ ನಿಮ್ಮ ಚಿತ್ರದ ಬಗ್ಗೆ ಮಾತಾಡ್ತಾ ಇರ್ತಾರೆ.
ಸರ್, ಎಲ್ಲ ಕಡೆ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್. ಹೋದ ಕಡೆ ಎಲ್ಲ ವ್ಯಕ್ತಪಡಿಸ್ತಾ ಇದ್ದಾರೆ, ಅಲ್ಲಿ ಇಲ್ಲಿ ಅಂತಿಲ್ಲ, ಎಂಟೈರ್ ಕರ್ನಾಟಕದಲ್ಲಿ ನಾವು ಹೋದ ಕಡೆ ಎಲ್ಲ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ, ನಮಗೆ ಬೆಂಬಲ ಸೂಚಿಸ್ತಾ ಇದ್ದಾರೆ, ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಅದು ಭಾಳ ಸಂತೋಷ ಆಗ್ಬಿಟ್ಟಿದೆ ನನಗೆ.
ಸರ್, ಇನ್ನೊಂದು,
ಹಾಗಾಗಿ ನಮಗೆ ಸ್ಫೂರ್ತಿ ಈ ಒಂದು ಪಿಕ್ಚರ್ ಏನು ಈ ಒಂದು ಸಿನಿಮಾ ಮೂಡ್ ಬಂದಿದೆ ನಮ್ಮದು bhagiratha, ಇಷ್ಟು ಜನ ಬೆಂಬಲ ವ್ಯಕ್ತಪಡಿಸಿರೋದಕ್ಕೆ ಭಾಳ ನಮಗೆ ಸ್ಫೂರ್ತಿಯಾಗಿದೆ. ಇನ್ನು ಮುಂದಿನ ಚಿತ್ರಗಳಲ್ಲಿ ಕೂಡ ಇನ್ನೂ ಭಾಳ ಗಂಭೀರವಾಗಿ ಎಲ್ಲರೂ ಕೂಡ ನಾವು ಪರಿಗಣನೆ ಮಾಡಿ ಈ ಸಿನಿಮಾಗಳನ್ನ ಮಾಡ್ತೀವಿ ಸರ್.
ಈಗಾಗಲೇ ಕನ್ನಡದ ರಜನಿಕಾಂತ್ ಅಂತ ಕರೀತಾ ಇದ್ದಾರೆ ನಿಮ್ಮನ್ನು, ಅದೆಷ್ಟು ಖುಷಿ ಆಗ್ತಾ ಇದೆ ಸರ್?
ಮುಂದೆ ಬಾ, ಇನ್ನೊಂದು ಸ್ವಲ್ಪ ಹಿಂದೆ ನಿಂತ್ಕೋ, ನಾವು ಹಾಕ್ಬೇಕು, ಅದಕ್ಕೆ ನಿಂತ್ಕೊ.
ಅವ್ರವ್ರ ಅನಿಸಿಕೆ ತಕ್ಕಾಗಿ ಅವ್ರು ಕರೀತಾ ಇದ್ದಾರೆ. ಒಬ್ಬೊಬ್ಬರು ಒಂದು ರೀತಿಯಲ್ಲಿ ಅವ್ರ ಕಣ್ಣಿಗೆ ನಾನು ಯಾವ ರೀತಿ ಕಾಣ್ತೀನಿ ಆ ರೀತಿ ಅವ್ರು ಕರೀತಾ ಇದ್ದಾರೆ, ಅಂದ್ಕೊಳ್ತಾ ಇದ್ದಾರೆ. ಅವ್ರಿಗೆಲ್ಲರೂ ಕೂಡ ನಾನು ಧನ್ಯವಾದನ ಅರ್ಪಿಸ್ತೀನಿ ಸರ್.
ಓಕೆ, ಸನ್ಮಾನ ಮಾಡಿ.
ದೂರದಿಂದ ಹಾಕಿ, ಸೈಡಿಂದ ಹಾಕಿ ಸರ್, ಸೈಡಿಂದ. ಹಾಂ,
ಹಾಕಲ್ಲ?
ಹಾಂ, ಹಾಕಿ ಹಾಕಿ.
ಆ ಕಡೆ ತಿರುಗಿಕೊಳ್ಳಿ ಅಣ್ಣ.
ಈ ಕಡೆ ನೋಡಿ, ಈ ಕಡೆ ನೋಡಿ.
ಆ ಕಡೆ.
ಕನ್ನಡದ ರಜನಿಕಾಂತ್ಗೆ
ಜೈ bhagiratha,
ಜೈ Karnataka.
Okay okay, thank you.
ರಕ್ಷಣಾ ವೇದಿಕೆ ಇವರು ಅಧ್ಯಕ್ಷರು ಬಂದಿದ್ದಾರೆ.
ಒಂದೆರಡು ಮಾತಾಡ್ತೀನಿ.
ಮಾತಾಡ್ತೀನಿ.
ಅವರು ನಮ್ಮ ಚಿತ್ರ ಇವತ್ತೇನು ಈ ಚಿತ್ರಮಂದಿರದಲ್ಲಿ ರಾಜ್ಯೋತ್ಸವದ ಪ್ರಯುಕ್ತ ಪ್ರದರ್ಶನ ಕಾಣ್ತಾ ಇದೆ. ಅದಕ್ಕೋಸ್ಕರ ಅವರು ಚಿತ್ರ ವೀಕ್ಷಣೆ ಮಾಡಲಿಕ್ಕೆ ಅವರು ಅವ್ರ ಬೆಂಬಲಿಗರು ಎಲ್ಲರೂ ಕೂಡ, ಕುಮಾರ್ ಅಂತ ಅವರು ಎಲ್ಲ ಬಂದು ಸಿನಿಮಾ ನೋಡಿದ್ದಾರೆ. ಹಾಗಾಗಿ ಅವ್ರ ಅನಿಸಿಕೆ
ಇವತ್ತು ಕನ್ನಡ ರಾಜ್ಯೋತ್ಸವ. ಈ ಕರ್ನಾಟಕದಾದ್ಯಂತ ಕನ್ನಡದ ಹಬ್ಬ ಎಲ್ಲರೂ ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ಈ bhagiratha ಅನ್ನೋ ಚಿತ್ರ ಸತತ 200 ದಿವಸ ಓಡಿದೆ ಅಂದರೆ ಇಡೀ ಕರ್ನಾಟಕ ಜನತೆಗೆ ಒಂದು ಸಂತೋಷದ ವಿಷಯ. ಪ್ರತಿಯೊಬ್ಬರು ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ನೋಡಿ ಇದೇ ರೀತಿ ಮುಂದಿನ ಅವರು ಚಿತ್ರಗಳನ್ನು ಇದರಿಂದ ಅದ್ಭುತವಾಗಿ ದಿನಗಳನ್ನ ಮಾಡಿ ದಿನಗಳನ್ನ ಓಡಿಸ್ಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ನಮ್ಮ bhagiratha ಹೀರೋ ತುಂಬ ವರ್ಷದಿಂದ ಕಷ್ಟಪಟ್ಟು ಮಾಡಿದ್ದಾರೆ. ಇನ್ನು ಮುಂದಿನ ಇದಕ್ಕಿಂತ ಹೆಚ್ಚು ಚಿತ್ರಗಳನ್ನು ಕೊಡ್ತಾರೆ ಅಂತೇಳಿ ನಾವು ಕರ್ನಾಟಕ ಜನತೆಗೆ ಕೇಳ್ಕೊಳ್ತಾ ಇದ್ದೀವಿ. ಜೈ Karnataka, Jai bhagiratha.
Thank you, thank you.
ಈಗ ನನಗೆ ಕೇಳ್ತೀನಿ ಸರ್, ನೀವು ಹಂಗೆ ನಿಂತ್ಕೊಳ್ಳಿ, ಹಂಗೆ ನಿಂತ್ಕೊಳ್ಳಿ,
ನಿಮ್ದಲ್ಲಿ ತೊಗೊಂಡು ಸರ್, ಸಾಕು. ಅಲ್ಲಿ ತೊಗೊಂಡು ಅಲ್ಲ, ಸಾಕು.
ಎರಡೇ ಮಾತು ಹೇಳ್ತೀನಿ,
ರೈಟ್ ಹಾಕಿ. ಹಾಂ ಸರ್, ರೆಡಿ.
ಓಕೆನಾ? ನೀವು ಓಕೆ ಅಂದರೆ ಮಾಡ್ತೀನಿ.
ಹಾಂ ಸರ್, ಸ್ಟಾರ್ಟ್.
ಕರ್ನಾಟಕದ 6.5-7 ಕೋಟಿ ಜನಗಳಿಗೆ ಅಭಿಮಾನಿ ದೇವರುಗಳೇ ಅಂತ ಡಾಕ್ಟರ್ ರಾಜ್ಕುಮಾರ್ ಅವರು ನಾಮಕರಣ ಮಾಡಿದ್ದಾರೆ.
ಏ ವೀರೇಶ್, ಬರೀಲೆ. ತಗೊಳ್ಳಿ.
ಆ ನಾಮಕರಣ ಸತತ ವರ್ಷ ಯಾವುದೇ ಕಾಲಕ್ಕೂ ಅದು ಉಳಿದು ಉಳ್ಕೊಂಡು ಬೆಳ್ಕೊಂಡು ಹೋಗುತ್ತೆ. ಅವ್ರ ಮನೇಲಿ ನಾನು ಒಬ್ಬ ಫ್ಯಾಮಿಲಿ ಮೆಂಬರ್ಸ್ ಆಗಿ, ಕುಟುಂಬ ಸದಸ್ಯರೊಬ್ಬರಾಗಿ ಅವರ ಆಶೀರ್ವಾದದಲ್ಲಿ ಬೆಳೆದು ನಾನು ಶಿವಣ್ಣವ್ರ ಜೊತೆ ಸಿನಿಮಾಗಳು ಮಾಡಿ ಈಗ ಒಂದು ನಿರ್ಮಾಪಕರಾಗಿ ಈ ಭಗೀರಥನ ನಾವು 3 ಜನ ಸೇರಿ ಮಾಡಿದ್ದೀವಿ. ಕರ್ನಾಟಕದ ಜನ ಈ ಭಗೀರಥನ ತುಂಬ ಹೃದಯದಿಂದ ವೀಕ್ಷಿಸಿ ಅದು 1ರಿಂದ 100, 100ರಿಂದ 200 ದಿನ ನೋಡಿ ನಮಗೆ bhagiratha ಚಿತ್ರ ತಂಡಕ್ಕೆ ಆಶೀರ್ವಾದ ಮಾಡಿದ್ದಾರೆ. ನಮ್ಮ ನಾಯಕ ನಟ JP Jayaprakash ಅವರಿಗೆ ಹೃದಯಪೂರ್ವಕವಾಗಿ ಆಶೀರ್ವಾದ ಮಾಡಿರೋದ್ರಿಂದ ಇವತ್ತು ನಮ್ಮ ಬೆಂಗಳೂರು KG road ನರ್ತಕಿ ಚಿತ್ರಮಂದಿರದಲ್ಲಿ ಇದೇ ಮತ್ತೊಂದು ಸಲ ತಾಯಿ ಬಂಡೆ ಮಹಾಕಾಳಮ್ಮ ತಾಯಿ ಆಶೀರ್ವಾದದಲ್ಲಿ, ಅಣ್ಣಮ್ಮ ತಾಯಿ ಆಶೀರ್ವಾದದಲ್ಲಿ, ಚಾಮುಂಡೇಶ್ವರಿ ತಾಯಿ ಆಶೀರ್ವಾದದಲ್ಲಿ ಚಿತ್ರ ಪ್ರದರ್ಶನ ಕಂಡಿದೆ. ಈ ಎಲ್ಲ ಅಭಿಮಾನಿ ದೇವರುಗಳ ಜೊತೆ ನಾವು ಸಿನಿಮಾ ನೋಡಿದ್ದೀವಿ. ನಮ್ಮ ನಾಯಕ ನಟ ನೋಡಿದ್ದಾರೆ, ನಿರ್ದೇಶಕರು ನೋಡಿದ್ದಾರೆ, ನಮ್ಮ ಕನ್ನಡ ಸಂಘ ಅಧ್ಯಕ್ಷರು ಕೂಡ, ಎಲ್ಲ ಕನ್ನಡ ಸಂಘಟಕರು ಕೂಡ ನೋಡಿದ್ದಾರೆ. ಎಲ್ಲ ಪ್ರೇಕ್ಷಕರು ನೋಡಿ ನಮಗೆ ಮೆಚ್ಚುಗೆನ ತುಂಬ ಚೆನ್ನಾಗಿದೆ ಅಂತ ಮೆಚ್ಚುಗೆ ಪಡಿಸಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ. ಮುಂದೆ ಮಾಡೋ ಸಿನಿಮಾಗಳು ನಮ್ಗೆ ಹಿಂಗೆ ಆಶೀರ್ವಾದ ಮಾಡಿ ಎಲ್ಲ ಹೀರೋಗಳು ಸಿನಿಮಾಗಳು ನೋಡಿ ನಮ್ಮ ಕನ್ನಡನ ಉಳಿಸಿ ಬೆಳೆಸಿ ಅಂತ ಈ ಸಂದರ್ಭದಲ್ಲಿ ಕೇಳಿಕೊಂಡು, ನಮ್ಮ ಮಾಧ್ಯಮದವರು ಎಷ್ಟೇ ಕಷ್ಟ ಇದ್ರೂ, ಹಬ್ಬಗಳು ಏನೇ ಇದ್ರೂ ಬಂದು ಪ್ರಚಾರನ ತಗೊಂಡು ಎಲ್ಲ ಪ್ರಚಾರ ಮಾಡ್ತಾರೆ. ಅವರು ಕೂಡ ಪತ್ರಿಕೆಯವರು ಕೂಡ, ನಮ್ಮ ಪೊಲೀಸ್ ಇಲಾಖೆಯವರು ಕೂಡ, ಥಿಯೇಟ್ರ್ ಮಾಲೀಕರಿಗೂ ಸಿಬ್ಬಂದಿಯರಿಗೂ ನಮ್ಮ ಜಯಭುವನೇಶ್ವರಿ ತಾಯಿ ಆರೋಗ್ಯ ಭಾಗ್ಯ ಆಯುಷ್ಯ ಕೊಟ್ಟು ಎಲ್ಲರಿಗೂ ಒಳ್ಳೇದು ಮಾಡಲಿ. ಕನ್ನಡ ಚಿತ್ರ ನಮ್ಮ ಕಾಂತಾರ ಥರ ಮತ್ತು ನಮ್ಮ bhagiratha ಥರ ಇನ್ನೂ ಹೆಚ್ಚಿನ ಬೇರೆ ಥರ ಸಿನಿಮಾಗಳು ಉಳಿಲಿ ಬೆಳೀಲಿ ಅನ್ನೋ ಹೇಳೋಕ್ಕೆ ಇಷ್ಟಪಡ್ತಾ ಎಲ್ಲರಿಗೂ ವಂದಿಸಿ ಮಾತು ಮುಗಿಸ್ತಾ ಇದ್ದೀನಿ. ಕನ್ನಡ ರಾಜ್ಯೋತ್ಸವದ 6.5-7 ಕೋಟಿ ಜನಗಳಿಗೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಜೈ ಕರ್ನಾಟಕ ಭುವನೇಶ್ವರಿ ಮಾತೆ.
ಜೈ ಹಿಂದ್, ಜೈ ಕರ್ನಾಟಕ.
ರೆಡಿನಾ? ಶ್ರೀಧರ್ ಕೇಳೋ ಬೀರಪ್ಪ.